ದೆಹಲಿಯಲ್ಲಿ ಅಧಿಕಾರದ ಗದ್ದುಗೆಯೇರಿದ bjp, ಹಳಿಯಾಳದಲ್ಲಿ ಸಂಭ್ರಮಾಚರಣೆ. ರಾಷ್ಟ್ರ ರಾಜಧಾನಿ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವ ಗೆಲುವು ಸಾಧಿಸಿ ಇಪ್ಪತ್ತೇಳು ವರ್ಷಗಳ ಬಳಿಕ ಅಧಿಕಾರದ ಚುಕ್ಕಾಣಿ ಹಿಡಿದ ಹಿನ್ನೆಲೆಯಲ್ಲಿ bjp ಪಕ್ಷದ ವತಿಯಿಂದ haliyal ಪಟ್ಟಣದ ವನಶ್ರೀ ವೃತ್ತ, ಮಾರ್ಕೆಟ್ ರಸ್ತೆ, ಫಿಶ್ ಮಾರ್ಕೆಟ್ ಮೊದಲಾದ ಕಡೆಗಳಲ್ಲಿ ವಿಜಯೋತ್ಸವ ಕಾರ್ಯಕ್ರಮವನ್ನು ಇಂದು ಶನಿವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಹಮ್ಮಿಕೊಳ್ಳಲಾಯಿತು. ಪಕ್ಷದ ಕಾರ್ಯಕರ್ತರು ವಿಜಯೋತ್ಸವದಲ್ಲಿ ಭಾಗವಹಿಸಿ ಪಟಾಕಿ ಸಿಡಿಸಿ ಸಿಹಿಯನ್ನು ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಘಟ್ಕಾಂಬ್ಳೆ, ನಗರ ಘಟಕದ ಅಧ್ಯಕ್ಷರಾದ ತಾನಾಜಿ ಪಟ್ಟೇಕರ್, ಪುರಸಭೆಯ ಸದಸ್ಯರಾದ ಉದಯ್ ಹೂಲಿ, ಶಾಂತಾ ಹಿರೇಕರ್, ಪ್ರಮುಖರಾದ ಯಲ್ಲಪ್ಪ ಹೊನ್ನೋಜಿ, ಸಂತಾನ್ ಸಾವಂತ್, ಹನುಮಂತ ಚಲವಾದಿ, ಉಲ್ಲಾಸ್ ಬಿಡೀಕರ್, ಪ್ರದೀಪ್ ಹಿರೇಕರ್, ಗೋಪಾಲ್ ಗರಗ್, ಪರಶುರಾಮ್ ಶಾಪುರ್ಕರ್, ಪುಟ್ಟು ಹುಟಗೀಕರ್, ರವಿ ಗೌಳಿ, ಮಂಜುನಾಥ್ ಗೌಳಿ, ನಾಗರಾಜ್ ಇಟಗಿ ಮೊದಲಾದವರು ಹಾಗೂ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
भारत माता की bjp. अब की बार, अब की बार।